Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. hamsalekha ಅವರ ಸಂಗೀತ ಪಯಣದಲ್ಲಿ ನಾವು ಹೋಗ್ತಾ ಇದ್ದೇವೆ. ಕೆಲವು ಸಲ ಹೆಂಗಾಗತ್ತೆ ನೋಡಿ, ಎರಡು ಸಿನಿಮಾ ಒಟ್ಟೊಟ್ಟಿಗೆ ಆಗ್ತಾ ಇರುತ್ತೆ. ಎಂಥ ಒಳ್ಳೆ ನಿರ್ದೇಶಕರಿಗಾದರೂ ಈ ಸಿನಿಮಾದ ಹಾಡುಗಳು ಗ್ಯಾರಂಟಿ ಹಿಟ್ಟಾಗುತ್ತೆ ಅನಿಸುತ್ತೆ. ಸಾಕಷ್ಟು ಶ್ರಮ ಹಾಕ್ತಾರೆ. ಇನ್ನೊಂದು ಬಹಳ ಈಸಿಯಾಗಿ ಆಗಿಬಿಡುತ್ತೆ ಅದು. ಅದನ್ನು ಅವರು ಸರಳವಾಗಿ ತೊಗೊಂಡಿರ್ತಾರೆ ಅಂತಲ್ಲ, ಅದು ಯಾಕೋ ಆ ಸಂದರ್ಭಕ್ಕೆ ಅದು ಬಹಳ ಬೇಗ ಸೃಷ್ಟಿಯಾಗ್ಬಿಡುತ್ತೆ. ಇದೇ ಥರ ಆಗಿದ್ದು hamsalekha ಅವರಿಗೆ ಹಾಲುಂಡ ತವರು ಮತ್ತು ಹೊಂಗಿರಣ ಎರಡು ಸಿನಿಮಾಗಳು ಒಂದೇ ದಿನ ರೆಕಾರ್ಡಿಂಗ್ ಆಯಿತು. ಎಲ್ಲ ಹಾಡುಗಳು ಇದರ 8, ಇದರ 7, 6, 14 ಹಾಡು ಒಂದೇ ದಿನದಲ್ಲಿ ಸೃಷ್ಟಿಯಾಗಿ ಕಂಪೋಸ್ ಆಗಿ ರೆಕಾರ್ಡಿಂಗ್ ಸಿದ್ಧಾಯಿತು. ನಾನು ಅವ್ರ ಜೊತೆಗಿದ್ದೆ ಅವತ್ತು. ಸರ್ ಎಲ್ಲ ಮಾಡಿದ್ಮೇಲೆ ಕೇಳಿದೆ, ಸರ್ ನಿಮ್ಗೆ ಎರಡರಲ್ಲಿ ಯಾವುದು ಹಿಟ್ಟಾಗತ್ತೆ ಅನಿಸುತ್ತೆ ಅಂತ. ಅವರು ಇಡೀ ದಿನ ಕೆಲಸ ಮಾಡಿದ್ದೀನಿ, ಹೊಂಗಿರಣ ಖಂಡಿತ ಹಿಟ್ಟಾಗತ್ತೆ. ಹಾಲುಂಡ ತವರು ಬೆಳಗ್ಗೆ 6 ಗಂಟೆಗೆ ನಾವು ಕೆಲಸ ಶುರು ಮಾಡಿದ್ವಿ, 8 ಗಂಟೆ ಒಳಗೆ ಎಲ್ಲ ಹಾಡು ಮುಗಿದೋಯ್ತು. 2 ಗಂಟೆಯಲ್ಲಿ ಹಾಲುಂಡ ತವರಿನ ಎಲ್ಲ ಹಾಡುಗಳು ಕೂಡ ಮುಗಿದೋಯ್ತು. ಹೊಂಗಿರಣ ಸಾಯಂಕಾಲ 4 ಗಂಟೆಗೆ ಒಂದು ಮಸಾಲೆ ದೋಸೆ ತಿನ್ನುವ ಬ್ರೇಕ್ ನಂತರ ಮತ್ತೊಂದು ಸಲ ಕಂಟಿನ್ಯೂ ಮಾಡಿ 6:15ಗೆ ನಾವು ಮುಗಿಸಿದ್ವಿ ಎಲ್ಲ ಹಾಡುಗಳನ್ನು. ಸೊ ಅವ್ರಿಗೆ ಬಹಳ ನಿರೀಕ್ಷೆ ಇತ್ತು ಹೊಂಗಿರಣ ಅಂತ ಹೇಳಿ. ಆದರೆ ನಿಮ್ಗೆ ಇತಿಹಾಸ ಏನು ಅಂತ ಗೊತ್ತು, ಭಾಳ ಸೂಪರ್ ಹಿಟ್ಟಾಗಿದ್ದು ಹಾಲುಂಡ ತವರು ಹಾಡುಗಳು. ಹೊಂಗಿರಣ ಹಾಡುಗಳು ನಿಜವಾಗ್ಲೂ ತುಂಬ ಚೆನ್ನಾಗಿದೆ, ನಂಗೆ ಬಹಳ ಇಷ್ಟ ಅದು. ಆದರೆ ಯಾಕೆ ಆ ಸಿನಿಮಾ ಹಿಟ್ಟಾಗಲಿಲ್ಲ ಗೊತ್ತಿಲ್ಲ. ಹಾಲುಂಡ ತವರಿನಲ್ಲಿ ಮೊದಲು ಕಂಪೋಸಿಷನ್ ತೊಗೊಂಡಿದ್ದವ್ರು ಸಿಂಧು ಭೈರವಿ ಅಂತ. ಅವ್ರಿಗೆ ಒಂದೊಂದ್ಸಲ ಸಾರ್ಗೆ ಭಾಳ ಇಷ್ಟವಾದ ರಾಗ ಅದು. ಸಿಂಧು ಭೈರವಿಯಲ್ಲಿ ಮಾಡ್ತೀನಿ ನಾನು ಅಂತ ಶುರು ಮಾಡಿದ್ರು. ಸಾಮಾನ್ಯಕ್ಕೆ ಅವ್ರಿಗೆ ಅದೊಂದು ಕಲ್ಲು ಇದಿರುತ್ತೆ. ಸೊ ಒಂದು ಹಾಡು ಬಹಳ ಒಳ್ಳೇದು ಬಂದರೆ ಮುಂದೆ ಎಲ್ಲ ಹಾಡುಗಳು ಬಹಳ ಒಳ್ಳೇದು ಬರುತ್ತೆ ಅಂತ. ಈ ಒಟ್ಟಿಗೆ 2-3 ಸಿನಿಮಾ ಅವ್ರು ಮಾಡೋದು ಕಮ್ಮಿ, ಅವ್ರು ಹಂಗೆ ತಗೊಳ್ಳಲ್ಲ. ಹಂಗೆ ತೊಗೊಂಡಾಗ ಈ ಥರದ್ದು ಏನೋ ಒಂದು ಒಳ್ಳೆ ಹಾಡು ಬಂದುಬಿಟ್ರೆ ಇವತ್ತೆಲ್ಲ ಮುಹೂರ್ತ ಚೆನ್ನಾಗಿದೆ ಅಂತ ತಮಾಷೆಯಾಗಿ ಹೇಳ್ತಾರೆ. ಏಳು ಶಿವ ಏಳು ಶಿವ ಸಿಂಧು ಭೈರವಿಯಲ್ಲಿ ಅವರು ಮಾಡಿದ್ರು. 2 ನಿಮಿಷ, ನಾನು ಅದಕ್ಕೆ ಸಾಕ್ಷಿ ಇದ್ದೀನಿ, 2 ನಿಮಿಷದಲ್ಲಿ ಹಾಡನ್ನು ಬರೆದು ಕಂಪೋಸ್ ಮಾಡಿ ಸಿದ್ಧ ಮಾಡಿದ್ರು. ಮತ್ತು ಅದು ಯಾರಿಗೂ ಬದಲಾವಣೆ ಕೂಡ ಬೇಕು ಅನ್ನಿಸ್ತಿಲ್ಲ. ರಾಜೇಂದ್ರ ಬಾಬು ಅದರ ನಿರ್ದೇಶಕರು. ರಾಜೇಂದ್ರ ಬಾಬು ಕೂಡ ಬಹಳ ಇಷ್ಟಪಟ್ಟರು, ತುಂಬ ಚೆನ್ನಾಗಿದೆ ಹಾಡು ಅಂತ ಹೇಳಿ. ಇನ್ನು ಒಂದು 3 ಟ್ಯೂನನ್ನು ಒಂದೇ ಹಾಡಿಗೆ ಮಾಡಿದ್ರು. ಹಿಂಗಾಗೋದು ಬಹಳ ಅಪರೂಪ.
ಆ 3 ಟ್ಯೂನಲ್ಲಿ ಎರಡು ಹಾಡಾಯಿತು. ಒಲವಿನ ಋಣವ ಒಂದು, ಎಲೆ ಹೊಂಬಿಸಿಲೆ ಒಂದು. ಎರಡು ಹಾಡು ಒಂದೇ ಹಾಡಿಗೆ ಮಾಡಿದ ಟ್ಯೂನ್ ಅದು. ಎರಡೂ ಕೂಡ ಹಿಟ್ಟಾಯಿತು. ಈ ಧರೆಗೆ ರಾತ್ರಿಗಳು ಒಂದು ರೆಡಿ ಮಾಡಿಕೊಂಡ್ರು. ಆಮೇಲೆ ಒಂದು ಟೈಟಲ್ ಸಾಂಗು, ಎರಡು ಟೈಟಲ್ ಸಾಂಗ್ ಮಾಡಿದ್ದು ನಂಗೆ ನೆನಪಿರೋ ಹಾಗೆ. ಹಾಲುಂಡ ತವರು ಇದರಲ್ಲಿ ಜಾನಕಿ ಹಾಡಿದ್ದಿದೆ. ಹಾಲುಂಡ ತವರಿನ ಋಣವ ಮರೆಯಬೇಡ ಅಂತ ಒಂದು ಹಾಡಿದೆ, ಅದು ರೆಕಾರ್ಡ್ ಆಯಿತು. ಅದು ಯಾಕೆ ಬಳಕೆ ಆಗಲಿಲ್ಲ ಅಂತ ಗೊತ್ತಿಲ್ಲ. ತಾಯಿ ಇಲ್ಲದಂತೆ ಅಂತ ಸಿ ಅಶ್ವಥ್ ಹಾಡಿದೊಂದು ಬಹಳ ಅಪರೂಪದ ಹಾಡು, ಅದು ಇದರಲ್ಲಿ ರೆಕಾರ್ಡ್ ಆಗಿದೆ. ನಂಗೆ ಬಹಳ ಇಷ್ಟವಾದ, ಸಾರಿಗೂ ಬಹಳ ಇಷ್ಟವಾದ ಈ ಬಾಳಿನ ಸೈಕಲ್ ನೀನು ಕುಳಿತರೆ ಟ್ರಿನ್ ಟ್ರಿನ್ ಅಂತ ಒಂದು ಹಾಡಿದೆ. ಇದು ಬಳಕೆ ಆಗಲಿಲ್ಲ ಸಿನಿಮಾದಲ್ಲಿ. ಸಾರ್ ಹತ್ರ ಇದೆ ಎರಡು ಹಾಡು ಕೂಡ. ಹಾಲುಂಡ ತವರಿನಲ್ಲಿ ಹೀಗೆ ಬಳಕೆಯಾಗದ ಎರಡು ಹಾಡು ಸೇರಿ, ಬಳಕೆಯಾದ 6 ಹಾಡುಗಳು ಸೇರಿ ಎಲ್ಲ 8 ಹಾಡುಗಳು ಕೂಡ 2 ಗಂಟೆಯಲ್ಲಿ ಸಿದ್ಧ ಆಯಿತು. ಆಮೇಲೆ ಇದಕ್ಕೆ Vishnuvardhan ಸಿತಾರ ಕೃಷ್ಣಮೂರ್ತಿ ಪುರಾಣಿಕರ ಕಾದಂಬರಿಯನ್ನು ಆಧರಿಸಿದ್ದು, ಡಿ ರಾಜೇಂದ್ರ ಬಾಬು ನಿರ್ದೇಶಕರು. ಇದರ ಸಂಭಾಷಣೆ ಕೂಡ ತುಂಬ ಚಂದ್ರ ಬಾರ್ಕೂರು ಇದರ ಸಂಭಾಷಣೆ ಬರೆದರು. ತುಂಬ ಒಳ್ಳೆಯ ಸಂಭಾಷಣೆ. ಇದರಲ್ಲಿ ಕೆಲವು ಸಂಭಾಷಣೆ ಬೋಷನಲ್ಲಿ ನಾನು ತಿದ್ಕೊಟ್ಟೆ. ಹಾಗಾಗಿ ನನಗೆ ಇದರ ಸಂಭಾಷಣೆಯ ರೀಡಿಂಗು ನಾನು ಇದ್ದಿದ್ದರಿಂದ ನನಗೆ ಇದರ ಕೆಲವು ಘಟನೆಗಳು ಗೊತ್ತು. ಈ ಸಂದರ್ಭದಲ್ಲಿ Vishnuvardhan ಕೂಡ ಒಂದು ಹಿಟ್ಟಿಗೆ ವೆಯ್ಟ್ ಮಾಡ್ತಾಯಿದ್ರು. ಅವ್ರಿಗೆ ಒಂದೇ ಥರದ ಸಿನಿಮಾಗಳು ಬರ್ತಾಯಿತ್ತು, ಒಂದು ಬ್ರೇಕ್ ಬೇಕಿತ್ತು. ಹಾಲುಂಡತವರು ನಿಜವಾದ ಅರ್ಥದಲ್ಲಿ ಅವ್ರಿಗೆ ಬ್ರೇಕ್ ಕೊಡ್ತು. ಇದಾದ ಮೇಲೆ ಈ ಮಾದರಿಯ ಪಾತ್ರಗಳಲ್ಲಿ ಕೂಡ Vishnuvardhan ಗೆಲ್ಲೋದಕ್ಕೆ ಶುರು ಮಾಡಿದ್ರು. ಈ ಸಿನಿಮಾ ಗೆಲ್ಲೋದಕ್ಕೆ Vishnuvardhan ಸಾರೇ ಒಂದು ಸಲ ಹೇಳಿದರು, ನಾನು hamsalekha ಮನೆಗೆ ಹೋದಾಗ ನನಗೆ ಕೊಟ್ಟ ಬೆಸ್ಟ್ ಮೂವೀಸಲ್ಲಿ ಅವರು ಹಾಲುಂಡತವರು ನಾನು ಹೇಳಲೇಬೇಕು hamsalekha ಕೊಟ್ಟಿದ್ದು ಅಂತೇಳಿ. ಈ ಸಿನಿಮಾ ಮೇಲೆ ಒಂದು ಸಣ್ಣ ವಿವಾದಗಳು ಬಂದಾಗ hamsalekha ತುಂಬ ಚೆನ್ನಾಗಿ ಸಮರ್ಥಿಸ್ಕೊಂಡ್ರು. ಏನು ವಿವಾದ ಬಂತು ಅಂತಂದರೆ, ಆಗಲೇ ನಾವು ತವ್ರ ಮನೆಗೆ ಏನೂ ಸಹಾಯ ಮಾಡಬಾರ್ದು ಹೆಣ್ಣು, ಈ ಥರದ್ದೆಲ್ಲ ಕಲ್ಪನೆಗಳು ಬರ್ತಾಯಿತ್ತು. ಸೊ ವರದಕ್ಷಿಣೆ ಬಗ್ಗೆ ಹೋರಾಟ ಎಲ್ಲ ನಡೀತಾ ಇತ್ತು. ಈ ಸಿನಿಮಾ ತವ್ರ ಮನೆಯನ್ನು ದೂರನೇ ಇಟ್ಬಿಡ್ಬೇಕು ಹೆಣ್ಣು ಅನ್ನೋ ಫಿಲಾಸಫಿ ಹೇಳ್ತಾ ಇದೆ ಅಂತ ಕೆಲವು ಮಹಿಳಾ ಹೋರಾಟಗಾರರು ಚರ್ಚೆಯನ್ನು ಆರಂಭಿಸಿದ್ರು. hamsalekha ಸರ್ ಅದನ್ನು ತುಂಬ ಚೆನ್ನಾಗಿ ಡಿಫೈನ್ ಮಾಡಿಕೊಂಡ್ರು. ಈ ಸಿನಿಮಾ ನಿಮಗೆ ತವರಿನ ಮಹತ್ವವನ್ನು ಎಲ್ಲೂ ಕಡೆಗಣಿಸಿಲ್ಲ, ಅದು ಭಾರ ಆದರೆ ಏನಾಗತ್ತೆ ಅಂತ ಹೇಳಿದೆ. ಆದದ್ರಿಂದ ನೀವು ಎಕ್ಸೆಪ್ಷನ್ಗಳನ್ನು ಥಿಯರಿಯಾಗಿ ತಗೋಬಾರದು ಅಂತೇಳಿ. ಎಷ್ಟು ಚೆನ್ನಾಗಿದೆ ಈ ಮಾತು. ಸೊ ಇದಾದ ಮೇಲೆ ಕೃಷ್ಣಮೂರ್ತಿ ಪುರಾಣಿಕರದೇ ಒಂದು ಕಾದಂಬರಿ ಮಂಗಳ ಮುಹೂರ್ತ. ಮಂಗಳ ಮುಹೂರ್ತವನ್ನು ರಾಜೇಂದ್ರ ಬಾಬು ಅವರೇ ನಿರ್ದೇಶನ ಮಾಡೋದಕ್ಕೆ ಕೈಗೆತ್ಕೊಂಡ್ರು. Vishnuvardhan ಸಿತಾರ ಅವರ ಪೈರೆ ಕಂಟಿನ್ಯೂ ಆಗಿತ್ತು. ಈ ಸಿನಿಮಾದ ಡೈಲಾಗ್ಸ್ ನಾನು ಬರೆದಿದ್ದರಿಂದ 20 ಸೀನ್ವರೆಗೂ ಇದರ ಕೆಲಸ ಆಗಿತ್ತು. hamsalekha ಸರ್ 3 ಹಾಡನ್ನು ಇದಕ್ಕೆ ರೆಡಿ ಮಾಡಿದರು ಮಂಗಳ ಮುಹೂರ್ತಕ್ಕೆ. 3 ರೆಕಾರ್ಡ್ ಆಗಿಲ್ಲ, ಬಟ್ ಟ್ಯೂನ್ ಆಗಿತ್ತು. ಆ ಟ್ಯೂನ್ ಆಗಿದ್ದರೆ ಸ್ವಲ್ಪ ಅದರ ಫೈಂಡ್ ವರ್ಷನ್ ಅಂತ ನಾವು ಕರಿಬಹುದಾದ ಕೂರಕ್ಕುಕ್ರಳ್ಳಿ ಕೆರೆ. ಕೂರಕ್ಕುಕ್ರಳ್ಳಿ ಕೆರೆ ಆವಾಗಲೇ ಅವ್ರ hamsalekha ಅವ್ರ ಮನಸ್ಸಲ್ಲಿ ಬಂದಿತ್ತು. ಮತ್ತು hamsalekha ಅವ್ರಿಗೆ ಒಂದು ಕನಸಿತ್ತು, ಇದು ನನಗೆ ಕನ್ನಡ ಚಿತ್ರರಂಗದ 75ನೇ ವರ್ಷದ ಅಮೃತೋತ್ಸವ ಕಾರ್ಯಕ್ರಮದ ಮೊದಲ ಮೀಟಿಂಗಲ್ಲಿ hamsalekha ಕೂಡ ಬಂದಿದ್ದರು. ಏನು ಮಾಡಬಹುದು ಅಂತಂದಾಗ hamsalekha sir ಆ ಮೊದಲನೇ ಮೀಟಿಂಗ್ನಲ್ಲಿ ಹೇಳಿದ್ದೇ ಅಷ್ಟು, ನಾವು ಪ್ರತಿ ಜಿಲ್ಲೆಯಲ್ಲೂ ಆ ಜಿಲ್ಲೆಯ ಮಹತ್ವವನ್ನು ಹೇಳುವ ಹಾಡನ್ನು ಮಾಡಿ 30 ಥೀಮ್ ಸಾಂಗ್ಗಳನ್ನು ಮಾಡೋಣ, ಅಲ್ಲಿ ಕಲಾವಿದರು ಹೋಗಿ ಆ ಥೀಮ್ ಸಾಂಗನ್ನು ಪ್ರದರ್ಶನ ಮಾಡಲಿ, ಕೊನೆಗೆ ಅದೊಂದು ಇಡೀ ರಾಜ್ಯಾದ್ಯಂತ ಒಂದು ಮೆರವಣಿಗೆ ಆಗಲಿ, ಕೊನೆಗೆ ಅದು ಅಂತಿಮವಾಗಿ ಬೆಂಗಳೂರಿಗೆ ಬಂದು ನಿಲ್ಲುವಾಗ Karnataka ದ ಥೀಮ್ ಸಾಂಗನ್ನು ಒಂದು ಮಾಡೋಣ ನಾವು ಅಂತ ಅವರು ಸಲಹೆಯನ್ನು ಕೊಟ್ಟಿದ್ದರು. ಸಲಹೆ ಅದು ನನಗೆ ತುಂಬ ಚೆನ್ನಾಗಿ ನೆನಪಿದೆ. ಅಷ್ಟೊತ್ತಿಗಾಗಲೇ ಈ ಘಟನೆ ನಡೆಯುವಷ್ಟೊತ್ತಿಗಾಗಲೇ ravichandran ಮತ್ತು hamsalekha ದೂರ ದೂರ ಆಗಿದ್ದರು. ಆದರೆ ravichandran ಮೊದಲು ಎದ್ದು ನಿಂತ್ಕೊಂಡು, ಇಲ್ಲ ಗಂಗರಾಜು ಹೇಳ್ತಾ ಇರೋದು, ಗಂಗರಾಜು ಅಲ್ಲ ಅವ್ರು ರಾಜು ಅಂತ ಕರೆಯೋರು, ನೋಡಯ್ಯ ರಾಜು ನಿನಗೆ ಫುಲ್ಲು ನಾನು ಸಪೋರ್ಟ್ ಮಾಡ್ತೀನಿ, ಅದು ಏನು ದುಡ್ಡಾಗುತ್ತೋ ನಾನು ಖರ್ಚು ಮಾಡ್ತೀನಿ, ಇದನ್ನು ಮಾಡೋಣ ಅಂತ ಹೇಳಿದ್ದು ravichandran. ಅದು ಯಾಕೆ ಆಗಲಿಲ್ಲ ಅನ್ನೋದಕ್ಕೆ ಬೇಕಾದಷ್ಟು ಕಾರಣ ಇದೆ. ಯಾಕೆಂದರೆ ನಾನು ಆ ಅಮೃತೋತ್ಸವ ಸಮಿತಿಯ ಸದಸ್ಯ ಆಗಿದ್ದೆ. ಆದರೆ hamsalekha ಅವ್ರಿಗಿದ್ದಿದ್ದು ಇಂತಹ ದೊಡ್ಡ ಕನಸುಗಳಲ್ಲಿ ಕೂರಕ್ಕುಕ್ರಳ್ಳಿ ಕೆರೆ ಕೂಡ ಅದು. ನಾವು ಈ ಹಾಡನ್ನು ಮಾಡುವಾಗ ಬಹುಶಃ ಮಂಗಳ ಮುಹೂರ್ತ ಸಿನಿಮಾ ಸಂದರ್ಭದಲ್ಲಿ ಸಾಕಷ್ಟು ಚರ್ಚೆ ಮಾಡಿದ್ವಿ. ಕೆಲವು ಸಿನಿಮಾಗಳು ಬರದೇ ಹೋದರೆ ಬಹಳ ಬೇಜಾರಾಗುತ್ತೆ ನಂಗೆ. ಈಗಲೂ ನನ್ನ ಹತ್ರ ಮಂಗಳ ಮುಹೂರ್ತಕ್ಕೆ ಮಾಡಿದ ಪೇಪರ್ಸ್ ಇದೆ, ಅದನ್ನು ನೋಡುವಾಗ ಅನಿಸುತ್ತೆ ಅದೊಂದು ಸಿನಿಮಾ ಆಗ್ಬಿಟ್ಟಿದ್ರೆ ತುಂಬ ಚೆನ್ನಾಗಿ, ಈಗ ತುಂಬ ಒಳ್ಳೆ ಸಬ್ಜೆಕ್ಟ್ ಅದು. ಹೊಂಗಿರಣಕ್ಕೆ ಬರೋಣ, ಒಟ್ಟಿಗೆ ಎರಡು ಕಂಪೋಸ್ ಆದಂಥ ಸಿನಿಮಾ ಇದು. KP Bhavani Shankar ನಿರ್ದೇಶನ ಮಾಡಿದಂಥದ್ದು. ಆಕಾಶ ಲೋಕದಲ್ಲಿ, ದುಡ್ಡು ದುಡ್ಡು, ಹೊಂಗಿರಣ, ಬಹಳ ಮುಖ್ಯವಾಗಿ ನಾನು ಕವಿಯಲ್ಲ ಅಂತ ಒಂದು ಹಾಡಿದೆ. ಇದು ಒಂಥರ ಫಿಲಾಸಫಿಯನ್ನು ಇಟ್ಕೊಂಡು ಮಾಡಿದಂಥದ್ದು. SPB ಇದನ್ನು ತುಂಬ ಚೆನ್ನಾಗಿ ಹೇಳಿದ್ದಾರೆ. ನಾನು ಆಗಲೇ ಹೇಳಿದಾಗೆ ಗೊತ್ತಿಲ್ಲ ಹೊಂಗಿರಣದ ಹಾಡುಗಳು ಯಾಕೆ ಕ್ಲಿಕ್ ಆಗಲಿಲ್ಲ ಅನ್ನೋದಕ್ಕೆ 108 ಕಾರಣ ಇರುತ್ತೆ. ಆದರೆ ಬಹುಶಃ ನೀವು ಯಾರು ಆಸಕ್ತಿ ಇರೋರು ಹೊಂಗಿರಣದ ಹಾಡುಗಳನ್ನು ಕೇಳಿದ್ರೆ ನಿಮಗೆ hamsalekha effort ಗೊತ್ತಾಗುತ್ತೆ, ಆ ಹಾಡನ್ನು ಮಾಡೋದಕ್ಕೆ ಅವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ಗೊತ್ತಾಗುತ್ತೆ. ಆಮೇಲೆ ಮೇಘಮಾಲೆ ಬಗ್ಗೆ ಬಹಳ ಜನ ಕೇಳ್ತಾ ಇದ್ದಾರೆ. ಎಸ್ ನಾರಾಯಣ್ ಅವರು ನಿರ್ದೇಶನ ಮಾಡಿದಂಥ ಸಿನಿಮಾ ಇದು. ರಾಜಶೇಖರ್ ಮಾಂಬಳ್ಳಿಯವರು ಸುನಾದ ಕ್ಯಾಸೆಟ್ ಕಂಪನಿ ಮಾಡೋರು, hamsalekha ಸಾರಿಗೆ ಬಹಳ ಆತ್ಮೀಯರವರು. ಅವರು ಒಂದು ಸಿನಿಮಾ ಮಾಡ್ತೀನಿ, ಅವರು ನನಗೆ ಬೇರೆ ಡೈರೆಕ್ಟರ್ ಕಾಲ್ ಶೀಟ್ ಸಿಗದೇ ಇದ್ರೂ ಪರವಾಗಿಲ್ಲ, hamsalekha ಸಂಗೀತ ಮಾಡಿದ್ರೆ ಸಾಕು ಅಂತ ಕಾಯ್ಕೊಂಡಿದ್ದು ಮಾಡಿದವರು. ಅವರ ಮಗ ಈ ಸಿನಿಮಾಕ್ಕೆ ಅವನಿಗೆ ಸುನಾದರಾಜ್ ಅಂತಲೇ ಹೆಸರಿಟ್ಟರು. ವಿಜಯಶ್ರೀ ಹೀರೋಯಿನ್. ಅದರಲ್ಲಿ ಒಂದು ಹುಡುಗಿ ನೋಡಿದೆ ಅಂತ ಒಂದು ಹಾಡು ಸಾರ್ಗೂ ಬಹಳ ಇಷ್ಟ ಅದು, ಅದನ್ನು ಮಾಡಿದ್ರು. ಇದಾದಮೇಲೆ ಓಂ ಪ್ರಥಮ ಓಂ ಅಂತ ಒಂದು ಹಾಡು ಮಾಡಿದ್ರು. ಬಹಳ ಮುಖ್ಯವಾಗಿ Raj Kumar ಒಂದು ಹಾಡು ಹೇಳಿದ್ರು ಇದಕ್ಕೆ, ಮೇಘಮಾಲೆ ಟೈಟ್ಲ್ ಸಾಂಗನ್ನು Raj Kumar ಹೇಳಿದ್ರು, ಬಹಳ ಅದ್ಭುತವಾಗಿ ಮಾಡಿದ್ರು. ಇದು ನಮ್ಮ Karnataka ಕಂಡಂತಹ ಭಾಳ ದೊಡ್ಡ ಕಲಾ ವಿನ್ಯಾಸಗಾರ ಸುಭಾಷ್ ಕಡ್ಕೋಳ್ ಇದಕ್ಕೆ ಮಾಡಿದರು. ಇದಕ್ಕೊಂದು ಲತಾ ಮಂಟಪವನ್ನು ಮಾಡಿದರು. ಯಾರಾದರೂ ನೋಡಿದ್ರೆ ಬಹಳ ಅದ್ಭುತವಾದ ಲತಾ ಮಂಟಪವನ್ನು ಇದರಲ್ಲಿ ವಿನ್ಯಾಸ ಮಾಡಿದರು. ನಾನು ಹಾಗೆ ಹೇಳಿದಾಗೆ ಈ ಸಿನಿಮಾ ಗೆಲ್ಲಿಲ್ಲ. ಗೆದ್ದಿದ್ರೆ ಬಹಳ ಒಳ್ಳೆಯ ಹಾಡುಗಳಿರ್ತಕ್ಕಂಥ ಭಾಳ ಅದ್ಭುತವಾದಂಥ ಸಿನಿಮಾ ಅದು ಮೇಘಮಾಲೆ. ಈ ಸಿನಿಮಾದಲ್ಲಿ ಭೂದೇವಿಗಿಂದು ಜನ್ಮದಿನ ಅಂತ ಒಂದು ಹಾಡಿದೆ. ಇದರಲ್ಲಿ ಭೂಮಿ ಎದುರಿಸೋ ಸಮಸ್ಯೆಗಳು, ಅದರ ಹಿಂದಿನ ವರ್ಷ ಭೂಕಂಪ ಆಗಿತ್ತು. ಆ ಭೂಕಂಪದ ಘಟನೆಯನ್ನು ಕೂಡ ಈ ಹಾಡಿನಲ್ಲಿ hamsalekha ತಗೊಂಬಂದಿದ್ದಾರೆ. ಅಂದರೆ ಒಂದು ಸಮಕಾಲೀನ ವಿದ್ಯಮಾನಗಳಿಗೆ ಅವರು ಹೇಗೆ ಸ್ಪಂದಿಸ್ತಾ ಇದ್ರು ಅನ್ನೋದಕ್ಕೆ ಇದನ್ನು ಸಾಕ್ಷಿ ಅಂತ ಅಂದ್ಕೊಳ್ಬೋದು. MS Rajashekhar ನಿರ್ದೇಶನ ಮಾಡಿದಂಥ ಸಿನಿಮಾ ಮುತ್ತಣ್ಣ. ಅದು ಸಚ್ಚ ಜೂಟ ಅಂತ ಹೇಳಿ ಹಿಂದಿ ಚಿತ್ರದ ಕನ್ನಡ ಅವತರಣಿಕೆ. TN Narasimhan ಅಂಥವರು ಇದಕ್ಕೆ ಸಂಭಾಷಣೆಯನ್ನು ಬರೆದಿದ್ದರು. ಇದರಲ್ಲಿ ಸಹಜವಾಗಿಯೇ ಇದರಲ್ಲಿ ನಿಮಗೆ ವಾದ್ಯದ ಹಿನ್ನೆಲೆ ಇದ್ದಿದ್ದರಿಂದ, ವಾದ್ಯಗಾರನ ಕತೆ ಇದ್ದಿದ್ದರಿಂದ ಚರ್ಮವಾದ್ಯಗಳನ್ನು hamsalekha ಬಹಳ ಅದ್ಭುತವಾಗಿ ಬಳಸ್ಕೊಂಡಿದ್ದಾರೆ ಇಡೀ ಸಿನಿಮಾದಲ್ಲಿ. ಮುತ್ತಣ್ಣ ಪಿ ಪಿ ಊದಣ್ಣ, ಮುಖ ನೋಡಿ ಮಣೆ ಹಾಕಬೇಡ, ಹೃದಯದ ಬಾಗಿಲು, ನನಗೂ ಆಸೆ ನಿನಗೂ ಆಸೆ, ಈ ಥರದ ಹಾಡುಗಳು ತುಂಬ ಅದ್ಭುತವಾಗಿ ಮೂಡಿಬಂದಿದೆ. ಮತ್ತು SPB ತುಂಬ ಚೆನ್ನಾಗಿ ಇದರಲ್ಲಿ ಹಾಡು ಹೇಳಿದ್ದಾರೆ. ಮತ್ತು SPB ಭಾಳ ಜನ ಕೇಳಿದ ಹಾಗೆ SPB ಮತ್ತು hamsalekha ನಡುವೆ ಒಂದು ಬಹಳ ದೊಡ್ಡ ಬಾಂಧವ್ಯ ಇತ್ತು. SPB ಯಾವಾಗಲೂ hamsalekha ಹಾಡು ಅಂತಂದರೂ ಒಂದು ಮಹತ್ವ ಕೊಟ್ಟು ಹೇಳೋರು. ಅಲ್ಲಿ ಬಹಳ ಜನಕ್ಕೆ ಗೊತ್ತಿಲ್ಲ, SPBದೊಂದು ಹಾಡಿನ ಡೈರಿ ಇತ್ತು, ಆ ಡೈರಿಲಿ ನೋಡಿದ್ದೀನಿ. SPB ಅವರ ಡೈರಿನಲ್ಲಿ ನಾನು ಎಂಬುದಿಲ್ಲಿ ನಾದವಾಗಿರುವಾಗ ಅಂತ hamsalekha ಅವರ ಹಾಡಿನ ಸಾಲು ಬರೆದಿಟ್ಕೊಂಡಿದ್ದನ್ನು ನಾನು ನೋಡಿದ್ದೀನಿ, ಕಣ್ಣಾರೆ ನೋಡಿದ್ದೀನಿ. ಅದರಿಂದ hamsalekha ಮತ್ತು SPB ನಡುವೆ ಅಂಥದ್ದೊಂದು ಬಹಳ ದೊಡ್ಡ ಸಂಬಂಧ ಇತ್ತು. ಮತ್ತು hamsalekha ಅವರ 5ನೇ ಸಂಸ್ಥೆಯನ್ನು ಆರಂಭಿಸಿದಾಗ ಅದು ಉದ್ಘಾಟನೆ ಮಾಡಿದವರು SPB. ಅದು ಕೆಲವರಿಗಾದರೂ ಗೊತ್ತಿರಬೇಕು. ಈ ಸಿನಿಮಾದಲ್ಲಿ ನೂರು ನೂರು ಕೋಹಿನೂರು ಬಹಳ ಡಿಫ್ರೆಂಟ್ ಆದಂಥ ಹಾಡು ಮತ್ತು ಅದರ ಆರ್ಕೆಸ್ಟ್ರೈಸೇಷನ್ ಕೂಡ ತುಂಬ ಚೆನ್ನಾಗಿದೆ. ನಮ್ಮಲ್ಲಿ ಬಹಳ ಜನ ಸಂಗೀತ ನಿರ್ದೇಶಕರಿಗೆ ಸಾಂಗ್ ಕಂಪೋಸಿಷನ್ ತುಂಬ ಚೆನ್ನಾಗಿ ಮಾಡ್ತಾರೆ, ಆದರೆ ಆರ್ಕೆಸ್ಟ್ರೈಸೇಷನ್ ಬೇರೆ ಯಾರು ಮಾಡಬೇಕು ಅವರಿಗೆ, ಅಥವಾ ಅವರು ಆರ್ಕೆಸ್ಟ್ರೈಸೇಷನ್ ಮಾಡಿದ್ರೆ ತುಂಬ ಅದ್ಭುತವಾಗಿ ಮಾಡಲ್ಲ. ನಮ್ಮಲ್ಲಿ ಸಾಂಗ್ ಕಂಪೋಸಿಷನ್ ವಿತ್ ಆರ್ಕೆಸ್ಟ್ರೈಸೇಷನ್ ಮಾಡುವ ಬಹಳ ಅಪರೂಪದ ಸಂಗೀತ ನಿರ್ದೇಶಕ hamsalekha ಅವರು. ನಂಗೆ ಹಾಗೆ ಈ ಹಾಡಿನಲ್ಲಿ ಅವ್ರು ಮಾಡಿರೋ ಆರ್ಕೆಸ್ಟ್ರೈಸೇಷನ್ ಕೂಡ ತುಂಬ ಇಷ್ಟ ನನಗೆ. ಸಾರಾ ಗೋವಿಂದ ಅವರು ಬಹಳ ಮಹತ್ವಾಕಾಂಕ್ಷೆಯ ಚಿತ್ರ ಜಾಣ. ಇದು ಶಿವಮಣಿ ಇದನ್ನು ನಿರ್ದೇಶನ ಮಾಡಿದ್ರು.
ಶಿವಮಣಿ ನಿರ್ದೇಶನ ಮಾಡಿದಾಗ hamsalekha ಹಾಡು ಬರೀತಾರೆ ಅಂದರೆ ಕೆಲವು ಭಾಳ ಆಶ್ಚರ್ಯ ಸೂಚಕ ಚಿಹ್ನೆಗಳು ಬಂದಿತ್ತು. ಯಾಕೆ ಅಂತಂದರೆ ಶಿವಮಣಿ ಭಾಳ ಹೊಡಿ ಬಡಿ ಸಿನಿಮಾಗಳು ಮಾಡ್ತಾಯಿದ್ದ ಕಾಲ, ಇದರಲ್ಲಿ ಏನು hamsalekha ಹಾಡು ಮಾಡೋವಂಥದ್ದು ಇರುತ್ತೆ ಅಂತೇಳಿ. ಜೊತೆಗೆ ಅದಕ್ಕಿಂತ ಮುಂಚೆ ಅವರು ಸ್ವಾತಿ ಸಿನಿಮಾಕ್ಕೆ ಕೀರವಾಣಿ ಹತ್ರ ಮಾಡಿಸಿದ್ರು. ಹಾಗಾಗಿ ಕೀರವಾಣಿ ಬದಲಿಗೆ hamsalekha ಮಾಡ್ತಾ ಇದ್ದಾರೆ ಅನ್ನೋ ಗಾಸಿಪ್ಗಳು ತುಂಬ ಹಬ್ಬಿದ ಕಾಲ ಅದು. hamsalekha ಸಾರ್ ಒಂದು ಭಾಳ ತಮಾಷೆಯಾಗಿ ಮಾತಿಗೆ ಈ ಸಿನಿಮಾ ಬಗ್ಗೆ ನಂಗೆ ಮಾತಾಡುವಾಗ ಹೇಳಿದರು, ಕನ್ನಡ ಚಿತ್ರರಂಗದ ಪ್ರತಿ ಫೀಲ್ಡ್ನ ಬೆಸ್ಟ್ಗಳು ಸೇರ್ಕೊಂಡು ಮಾಡಿದ ಸಿನಿಮಾಯ ಇದು. ಬಿ ಸುರೇಶ್ ಭಾಳ ಒಳ್ಳೆಯ ಡೈಲಾಗ್ ರೈಟರ್, ಬಿ ಸುರೇಶ್ ಈ ಸಿನಿಮಾದಲ್ಲಿದ್ದಾರೆ. ತುಂಬ ಒಳ್ಳೆಯ ಕಲಾ ನಿರ್ದೇಶಕ ನಜೀರ್ ಅವರು ಈ ಸಿನಿಮಾದಲ್ಲಿದ್ದಾರೆ. ಆಮೇಲೆ ತುಂಬ ಒಳ್ಳೆಯ ಸಂಕಲನಕಾರ ಸುರೇಶ್ ಅರಸ್ ಇದರಲ್ಲಿದ್ದಾರೆ. ತುಂಬ ಒಳ್ಳೆಯ ಕ್ಯಾಮ್ರಾಮ್ಯಾನ್ ಮಧುಸೂದನ್ ಇದರಲ್ಲಿದ್ದಾರೆ. ಹಾಗಾಗಿ ತುಂಬ ಬೆಸ್ಟ್ ಎಲ್ಲ ಸೇರ್ಕೊಂಡು ಏನೋ ಒಂದು ಬೆಸ್ಟ್ ಆಗುತ್ತೆ ಅಂತ ನಾನು ಸೇರ್ಕೊಂಡೆ ಇದರಲ್ಲಿ ಅದು ತುಂಬ ತಮಾಷೆಗೆ ಹೇಳಿದರು. ಬಟ್ ಜಾಣ ಒಂಥರ ಹೊಸ ಥರದ ಸಬ್ಜೆಕ್ಟ್ ಅದು, ಜಾಣತನದ ಬೇರೆ ಬೇರೆ ಕಾನ್ಸೆಪ್ಟ್ಗಳನ್ನು ಇಟ್ಕೊಂಡು ಮಾಡಿದಂಥ ಸಿನಿಮಾ ಅದು. 1/2 ಪ್ರೇಮಲೋಕದ ಪಾರಿಜಾತವೇ ಇದರಲ್ಲಿ ಬಹಳ ವಿಶೇಷವಾದ ಮತ್ತು ಸಾರಿಗೆ ಇಷ್ಟವಾದಂಥ ಹಾಡಿದು. ಅದರಲ್ಲಿ ಹಂಸನಂದಿನಿ ಅಂತ ಒಂದು ರಾಗ ಇದು, ಸುನಾದ ವಿನೋದಿನಿ ಅಂತ Karnataka ನಲ್ಲಿ ನಾವು ಕರಿತೀವಿ. ಬಹಳ ಕಷ್ಟಕರವಾದ ರಾಗ, ಅದರಲ್ಲಿ ಇದನ್ನು ಇವರು ಕಂಪೋಸ್ ಮಾಡಿದ್ದಾರೆ. ಧಮ್ ನಮ್ಮೆ ಅಂದರೆ, ಓ ಹುಡುಗಿ ಏಕೆ, ಈ ಥರದ ಹಾಡುಗಳು ಈ ಸಿನಿಮಾದ ಜಾಣದ ಬಹಳ ವಿಶೇಷ. ಮತ್ತು ravichandran, ಕಸ್ತೂರಿ, ಶ್ರುತಿ ಈ ಥರದ ಕಲಾವಿದರಿದ್ದಂತಹ ಸಿನಿಮಾ ಅದು. ಮತ್ತು ನನಗೆ ಈ ravichandran ಮತ್ತು hamsalekha ಕಾಂಬಿನೇಷನ್ನಲ್ಲಿ ಬಂದ ಸಿನಿಮಾಗಳಲ್ಲಿ ಕೆಲವು ಬೆಸ್ಟ್ Songs ಇರುತ್ತೆ. ಈ ಪ್ರೇಮಲೋಕದ ಪಾರಿಜಾತವೇ ಆ ಥರದ ಬೆಸ್ಟ್ ಸಾಂಗ್. ನೀವು hamsalekha ravichandran best ಸಾಂಗ್ಸನ್ನು ಪಟ್ಟಿ ಮಾಡಿದ್ರೆ ಖಂಡಿತ ಈ ಹಾಡು ಅದರಲ್ಲಿ ಸೇರಿಕೊಳ್ಳುತ್ತೆ ಅಂತ ಅಂದ್ಕೊಳ್ತೀನಿ ನಾನು. ಸೊ ಇನ್ನಷ್ಟು ಬಹಳ ಕುತೂಹಲಕಾರಿಯಾದ ಸಿನಿಮಾಗಳಿಗೆ ನಾನು ಮುಂದಿನ ಸಂಚಿಕೆಯಲ್ಲಿ ಹೋಗ್ತೀನಿ. hamsalekha ಜೀವನ ಪಯಣದಲ್ಲಿ ನಮ್ಮ ಯಾತ್ರೆಯನ್ನು ಹೀಗೆ ಮುಂದುವರ್ಸೋಣ.